ಜೀವನವು ಕಷ್ಟಕರವಾದಾಗ. ನಿಮ್ಮಲ್ಲಿ ಕೆಲವರು ಇದೀಗ ನಿಮ್ಮ ದಾಂಪತ್ಯದಲ್ಲಿ ನೀವು ಅನುಭವಿಸಿದ ಅತ್ಯಂತ ಕೆಟ್ಟ ನೋವಿನಲ್ಲಿದ್ದೀರಿ. ನಿಮ್ಮ ಕುಟುಂಬವು ಬೇರ್ಪಡುತ್ತಿದೆ, ನಿಮ್ಮ ಜೀವನದಲ್ಲಿ ಅನಾರೋಗ್ಯವು ಉಲ್ಬಣಗೊಳ್ಳುತ್ತಿದೆ ಎಂದು ನೀವು ಮತ್ತೆ ಮತ್ತೆ ವಿಫಲರಾಗಿದ್ದೀರಿ ಮತ್ತು ನಿಮಗೆ ತಿಳಿದಿಲ್ಲ ನೀವು ಈಗ ಏನು ಮಾಡಲಿದ್ದೀರಿ ಮತ್ತು ಈ ಅವ್ಯವಸ್ಥೆಯಿಂದ ನೀವು ಹೇಗೆ ಹೊರಬರಬಹುದು ಎಂದು. ನಿಮಗೆ ಖಚಿತವಿಲ್ಲದಿರುವ ಹಂತವನ್ನು ನೀವು ತಲುಪುತ್ತೀರಿ ಮತ್ತು ಇದು ನಿಮ್ಮನ್ನು ಒಡೆಯುವ ಒಂದು ವಿಷಯವಲ್ಲ. ಎಲ್ಲವೂ ಒಟ್ಟಿಗೆ ಸಂಯೋಜಿಸುವ ಮೊದಲು ನೀವು ಎಲ್ಲಾ ವರ್ಷಗಳಿಂದ ಅನುಭವಿಸಿದ ಎಲ್ಲವೂ ಮತ್ತು ವಿಷಯಗಳು ನಿಮ್ಮ ಬಳಿಗೆ ಬರುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ ಎಂದು ಕಂಡುಹಿಡಿಯುವುದು ಅಂತಿಮವಾಗಿ ನೀವು ಹೇಳುವ ಹಂತಕ್ಕೆ ನಿಮ್ಮನ್ನು ತರುತ್ತದೆ. ನಾನು ಇಂದು ಹಾಸಿಗೆಯಿಂದ ಎದ್ದೇಳಲು ಬಯಸುತ್ತೇನೆ ಎಂದು ನನಗೆ ಖಾತ್ರಿಯಿಲ್ಲ. ನಾನು ಎದುರಿಸಬೇಕಾಗಿರುವುದು ಇನ್ನೊಂದು ಜಗಳವಾಗಿದೆ ಮತ್ತು ಇದು ನಿಮ್ಮನ್ನು ಈ ಕ್ಷಣದಲ್ಲಿ ಮುರಿಯುವಂತೆ ಮಾಡುವ ಅಥವಾ ಈ ಕ್ಷಣದಲ್ಲಿ ನಿಮ್ಮ ದೊಡ್ಡ ತಿರುವು ಆಗಬಹುದು. ಉತ್ತಮ ಅಥವಾ ನೀವು ಎಲ್ಲವನ್ನೂ ಕಳೆದುಕೊಳ್ಳುವ ಕ್ಷಣ ಮತ್ತು ಅದು ಏನಾಗುತ್ತದೆ ಎಂಬುದರ ಆಯ್ಕೆಯೇ ನಿಮ್ಮದಾಗಿದೆ. ನಿಮ್ಮ ಆಯ್ಕೆಗಳಿಂದ ನೀವು ಫಲಿತಾಂಶವನ್ನು ಆರಿಸಿಕೊಳ್ಳುತ್ತೀರಿ. ನೀವು ಬಿಟ್ಟುಕೊಡುತ್ತೀರಾ ಅಥವಾ ನೀವು ಎದ್ದೇಳುತ್ತೀರಾ. ನೀವು ಆ ರಂಧ್ರದಲ್ಲಿರುವಾಗ ಮತ್ತು ಕತ್ತಲೆಯಿಂದ ಸುತ್ತುವರಿದಿರುವಾಗ ನೀವು ನೆನಪಿಟ್ಟುಕೊಳ್ಳಬೇಕು, ಇದು ನಿಮಗೆ ಅಂತ್ಯವಲ್ಲ. ನೀವು ಇನ್ನೂ ನಿಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸಬಹುದು. ಏನಾಯಿತು ಎಂಬುದು ಮುಖ್ಯವಲ್ಲ, ಯಾರು ನಿಮಗೆ ದ್ರೋಹ ಬಗೆದರು, ನೀವು ಎಷ್ಟು ನೋವನ್ನು ಸಹಿಸಿಕೊಂಡಿದ್ದೀರಿ, ಯಾವುದು ತಪ್ಪಾಗಿದೆ ಎಂಬುದು. ಈಗ ಮುಖ್ಯವಾದ ವಿಷಯವೆಂದರೆ ನೀವು ಅದಕ್ಕೆ ಏನು ಮಾಡಲಿದ್ದೀರಿ. ಜೀವನದಲ್ಲಿ ವಿಷಯಗಳು ಯಾವಾಗಲೂ ತಪ್ಪಾಗುತ್ತದೆ, ಅದು ಅದರ ಒಂದು ಭಾಗವಾಗಿದೆ. ಆದರೆ ಆ ಯುದ್ಧಗಳ ಮೂಲಕ ತಳ್ಳಲು ನೀವು ಹೆಚ್ಚು ಶಕ್ತಿಶಾಲಿಯಾಗಬೇಕು. ವಿಷಯಗಳು ಸುಲಭವಾಗುವುದಿಲ್ಲ, ಆದ್ದರಿಂದ ನೀವು ಬಲಶಾಲಿಯಾಗಬೇಕು. ನೀವು ಅದನ್ನು ಹೋರಾಡಲು ಯೋಗ್ಯವಾದ ಕಾರಣಗಳನ್ನು ಕಂಡುಹಿಡಿಯಬೇಕು, ಏಕೆಂದರೆ ನೀವು ಅದನ್ನು ಏಕೆ ಪಡೆಯಬಹುದು ಎಂಬುದನ್ನು ನೀವು ಕಂಡುಕೊಂಡರೆ, ನೀವು ಅದನ್ನು ಕಾರು ಅಥವಾ ಮನೆಗಾಗಿ ಮಾಡುತ್ತಿದ್ದರೆ ನೀವು ಅದನ್ನು ತೊರೆಯುತ್ತೀರಿ.
ಆದರೆ ನೀವು ಅದನ್ನು ನಿಮ್ಮ ಕುಟುಂಬಕ್ಕಾಗಿ ಮಾಡುತ್ತಿದ್ದರೆ, ನಿಮ್ಮ ಸಂಗಾತಿಗಾಗಿ ನೀವು ಮಾಡುತ್ತಿದ್ದರೆ, ಅದು ನಿಮ್ಮ ಬಗ್ಗೆ ಏನನ್ನು ಪ್ರತಿನಿಧಿಸುತ್ತವೆಯೋ ಅದನ್ನು ನೀವು ಮಾಡುತ್ತಿದ್ದರೆ, ನೀವು ಅದನ್ನು ಏನು ಬೇಕಾದರೂ ಮಾಡಬಹುದು. ಮತ್ತು ನೀವು ಯಾವುದೇ ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಾದರೆ, ನಿಮ್ಮನ್ನು ಒಟ್ಟಿಗೆ ಎಳೆಯಲು ಸಾಧ್ಯವಾದರೆ, ಹೆಚ್ಚಿನವರು ಸತ್ತ ತುದಿಗಳನ್ನು ಕಾಣುವ ಅವಕಾಶಗಳನ್ನು ನೀವು ಕಂಡುಕೊಂಡರೆ, ಇತರರು ಸಾವನ್ನು ನೋಡುವ ಜೀವನವನ್ನು ನೀವು ಕಂಡುಕೊಂಡರೆ, ನೀವು ನಿಮ್ಮ ಕನಸುಗಳನ್ನು, ನಿಮ್ಮ ಗುರಿಗಳನ್ನು, ನಿಮ್ಮ ದೃಷ್ಟಿಯನ್ನು ವಾಸ್ತವಗೊಳಿಸಬಹುದು. ಇಚ್ಛೆ ಇರುವಾಗ ನೀವು ಏನಾದರೂ ಕೆಟ್ಟದ್ದನ್ನು ಬಯಸಿದಾಗ ಒಂದು ಮಾರ್ಗವಿದೆ. ನೀವು ಒಂದು ಮಾರ್ಗವನ್ನು ಕಂಡುಕೊಳ್ಳುವಿರಿ ಮತ್ತು ನೀವು ತಲುಪಲು ಏನೂ ಇಲ್ಲ. ಇದು ಬೆಳಗಾಗುವ ಮೊದಲು ಅದು ಯಾವಾಗಲೂ ಕತ್ತಲೆಯಾಗಿದೆ ಎಂದು ನೀವು ನೆನಪಿಟ್ಟುಕೊಳ್ಳಬೇಕು. ನೀವು ಇನ್ನೂ ಇಲ್ಲಿದ್ದೀರಿ ಎಂದು ನೀವು ನೆನಪಿಟ್ಟುಕೊಳ್ಳಬೇಕು ಮತ್ತು ನೀವು ಇನ್ನೂ ಜೀವಂತವಾಗಿರುವಿರಿ ಮತ್ತು ನೀವು ಇನ್ನೂ ಜೀವಂತವಾಗಿರುವವರೆಗೆ, ನೀವು ಇನ್ನೂ ಉಸಿರಾಡುವವರೆಗೂ ನಿಮಗೆ ಹಿಂತಿರುಗಲು ಮತ್ತೊಂದು ಅವಕಾಶವಿದೆ. ಜೀವನವು ನಿಮ್ಮನ್ನು ಹೊಡೆದಾಗ ಮತ್ತು ನೆಲಕ್ಕೆ ಉರುಳಿಸಿದಾಗ ಶಕ್ತಿಯನ್ನು ಕಂಡುಹಿಡಿಯುವುದು ನಿಮ್ಮ ಕೆಲಸವಾಗಿದೆ. ನಿಮ್ಮನ್ನು ಎತ್ತಿಕೊಂಡು ಹೋರಾಡಲು ಕರುಳಿನ ಶಕ್ತಿಯನ್ನು ಕಂಡುಕೊಳ್ಳಿ. ಜೀವನವು ಯಾವಾಗಲೂ ಸುಲಭವಾಗುವುದಿಲ್ಲ. ಕೆಲವೊಮ್ಮೆ ನೀವು ಅರ್ಹರು ಎಂದು ನಿಮಗೆ ತಿಳಿದಿರುವುದಕ್ಕಾಗಿ ನೀವು ಹೋರಾಡಬೇಕಾಗುತ್ತದೆ. ಇದು ನಿಮ್ಮ ಪರವಾಗಿ ಇರುವ ಫಲಿತಾಂಶದಲ್ಲಿ ನಂಬಿಕೆಯನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅದರ ಬಗ್ಗೆ ಯಾವುದೇ ತಪ್ಪು ಮಾಡಬೇಡಿ. ಹೆಚ್ಚಿನ ಜನರು ಅದನ್ನು ನಿಮಗಾಗಿ ನೋಡುವುದಿಲ್ಲ. ಹೆಚ್ಚಿನ ಜನರು ನಿಮಗೆ ಬಿಟ್ಟುಕೊಡಲು ಹೇಳುತ್ತಾರೆ. ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ ಎಂದು ಹೆಚ್ಚಿನ ಜನರು ಭಾವಿಸುತ್ತಾರೆ. ಆದರೆ ನೀವು ಹೆಚ್ಚಿನ ಜನರಲ್ಲ. ನಿಮಗಾಗಿ ಮತ್ತು ನಿಮ್ಮ ಭವಿಷ್ಯದ ಸಾಧ್ಯತೆಗಳನ್ನು ನೀವು ನಂಬಬೇಕು. ಅದು ಬೇರೆಯವರ ಅಭಿಪ್ರಾಯಗಳನ್ನು ಮೀರಿಸುವಷ್ಟು ಪ್ರಬಲವಾಗಿದೆ. ನಿಮ್ಮ ಮೊಣಕಾಲುಗಳಿಗೆ ನಿಮ್ಮನ್ನು ಬಡಿದುಕೊಳ್ಳುವ ಏನನ್ನಾದರೂ ನೀವು ಹೊಂದಿರಬೇಕು. ನಿಮ್ಮೊಳಗೆ ಏನಿದೆ ಎಂಬುದನ್ನು ನೀವು ಕಂಡುಕೊಳ್ಳುವ ಏಕೈಕ ಮಾರ್ಗವಾಗಿದೆ. ಜೀವನವು ನಿಮಗೆ ಬೇಕಾದುದನ್ನು ನೀಡುವುದಿಲ್ಲ, ನೀವು ಸ್ವೀಕರಿಸುವುದನ್ನು ಜೀವನವು ನಿಮಗೆ ನೀಡುತ್ತದೆ. ನೀವು ವೈಫಲ್ಯ, ಕಷ್ಟಗಳು, ನಿರಾಶೆಗಳನ್ನು ಸ್ವೀಕರಿಸಿದರೆ ಅದು ಜೀವನವು ನಿಮಗೆ ನೀಡಲಿದೆ. ನೀವು ಗೆಲ್ಲಲು ಬಯಸಿದರೆ ನೀವು ಕಾಣಿಸಿಕೊಳ್ಳಬೇಕು ಮತ್ತು ನಿಮ್ಮ ಸ್ವಂತಕ್ಕಾಗಿ ಯಶಸ್ಸು ಮತ್ತು ಸಂತೋಷವನ್ನು ಬಯಸಬೇಕು.
ಆ ಎಲ್ಲಾ ಭಾವನೆಗಳ ಹೊರತಾಗಿಯೂ ಟವೆಲ್ ಎಸೆಯುವುದನ್ನು ಬಿಡಲು ಬಯಸುವ ಪ್ರತಿ ದಿನ, ಎಲ್ಲದರ ಹೊರತಾಗಿಯೂ ಹೇಗಾದರೂ ಧೈರ್ಯವನ್ನು ಒಟ್ಟುಗೂಡಿಸುವ ನಿಮ್ಮ ಸಾಮರ್ಥ್ಯವು ಆಳವಾಗಿ ತಲುಪಲು ಮತ್ತು ನಿಮ್ಮೊಳಗೆ ಏನನ್ನಾದರೂ ಕಂಡುಕೊಳ್ಳಲು ನಿಮಗೆ ಅವಕಾಶ ನೀಡುತ್ತದೆ. ಮತ್ತೊಮ್ಮೆ ಪ್ರತಿಕೂಲತೆಯ ನಿಜವಾದ ಸ್ವಭಾವವನ್ನು ವ್ಯಾಖ್ಯಾನಿಸುತ್ತದೆ. ಬಿಡಬೇಡಿ, ಕುಸಿಯಬೇಡಿ, ಮೂರ್ಛೆ ಹೋಗಬೇಡಿ, ಯಾವುದೇ ರೀತಿಯಲ್ಲಿ ಕೊಡಬೇಡಿ. ನೀವು ನಮ್ಮೆಲ್ಲರೊಂದಿಗೆ ಹೋರಾಡಬೇಕು. ನಮಗೆ ಅದೇ ಅಂತ್ಯ ಸಿಕ್ಕಿತು. ನಾವು ಸಾಯುತ್ತೇವೆ. ಆದ್ದರಿಂದ ನೀವು ಸಾಯುವಿರಿ ಎಂದು ನಿಮಗೆ ತಿಳಿದಿದ್ದರೆ, ನೀವು ಅದನ್ನು ಏಕೆ ಸುರಕ್ಷಿತವಾಗಿ ಆಡುತ್ತಿದ್ದೀರಿ? ನಾನು ಏನನ್ನಾದರೂ ನಿರ್ಮಿಸಲಿದ್ದೇನೆ. ನಾನು ಏನನ್ನಾದರೂ ಮಾಡಲಿದ್ದೇನೆ. ನಾನು ಬದುಕಲು ಮತ್ತು ಸಾಯಲು ಹೋಗುವುದಿಲ್ಲ ಮತ್ತು ನಾನು ಇಲ್ಲಿದ್ದೇನೆ ಎಂಬುದರ ಸಂಕೇತವಾಗಿ ಭೂಮಿಯಲ್ಲಿ ಏನನ್ನೂ ಬಿಡುವುದಿಲ್ಲ. ನಾನು ಏನನ್ನಾದರೂ ನಿರ್ಮಿಸಲಿದ್ದೇನೆ. ನಾನು ಸವಾಲನ್ನು ಬಳಸಿಕೊಳ್ಳುತ್ತೇನೆ ಮತ್ತು ಅದನ್ನು ನನ್ನ ವಿಜಯವಾಗಿ ಪರಿವರ್ತಿಸುತ್ತೇನೆ, ಏಕೆಂದರೆ ನಾನು ನಿಲ್ಲುವುದಿಲ್ಲ. ಮುರಿಯಲು ಎಲ್ಲಾ ರೀತಿಯ ವಿಭಿನ್ನ ಮಾರ್ಗಗಳಿವೆ. ನೀವು ದೈಹಿಕವಾಗಿ ಮುರಿಯಬಹುದು, ನೀವು ಮಾನಸಿಕವಾಗಿ ಮುರಿಯಬಹುದು, ನಿಮ್ಮ ಹೃದಯವನ್ನು ಮುರಿಯಬಹುದು, ನಿಮ್ಮ ಚೈತನ್ಯವನ್ನು ಮುರಿಯಬಹುದು ಮತ್ತು ಅವುಗಳಲ್ಲಿ ಯಾವುದೂ ವಿನೋದವಲ್ಲ ಮತ್ತು ಅವೆಲ್ಲವೂ ಒಂದು ಗುರುತು ಬಿಡುತ್ತವೆ. ಆದರೆ ಅವರು ಬಿಡುವ ಗುರುತು ಗೆಲುವಿನ ಗುರುತು ಆಗಿರಬಹುದು ಅಥವಾ ಸೋಲಿನ ಗುರುತು ಆಗಿರಬಹುದು. ನಾನು ಮುರಿದಾಗ ನಾನು ಅದನ್ನು ಆನಂದಿಸುತ್ತೇನೆ. ಅದನ್ನೇ ನಾನು ಮಾಡಲಿದ್ದೇನೆ. ನಾನು ಅದನ್ನು ಬಳಸುತ್ತೇನೆ, ಏಕೆಂದರೆ ನಾನು ಮುರಿದುಹೋದರೆ ನನ್ನ ಮಿತಿಗಳನ್ನು ನಾನು ಕಂಡುಕೊಂಡೆ ಮತ್ತು ನನ್ನ ಮಿತಿಗಳು ಏನೆಂದು ನನಗೆ ತಿಳಿಯುವ ತನಕ ನಾನು ಅವುಗಳನ್ನು ಹೇಗೆ ತಳ್ಳಬಹುದು? ನಾನು ಹೇಗೆ ಉತ್ತಮಗೊಳ್ಳಬಹುದು? ಒಮ್ಮೆ ನಾನು ಅದನ್ನು ಅನುಭವಿಸುತ್ತೇನೆ. ಒಮ್ಮೆ ನಾನು ಎಲ್ಲಿ ಮುರಿದುಹೋಗಿದ್ದೇನೆ ಎಂದು ನೋಡುತ್ತೇನೆ, ಆಗ ನಾನು ಆ ದೌರ್ಬಲ್ಯವನ್ನು ಆಕ್ರಮಣ ಮಾಡಬಹುದು. ನಾನು ಆ ಅಂತರವನ್ನು ತುಂಬಬಲ್ಲೆ. ನಾನು ಆ ಉಲ್ಲಂಘನೆಯನ್ನು ಬಲಪಡಿಸಬಲ್ಲೆ. ನೀವು ಮುರಿದರೆ ಅದನ್ನು ಬಲಗೊಳಿಸಲು ನಿಮ್ಮ ಇಚ್ಛೆಯನ್ನು ಬಲಪಡಿಸುವ ಸಮಯ ಬಂದಿದೆ ಎಂದರ್ಥ. ಏಕೆಂದರೆ ನೀವು ಮುರಿದಾಗಲೆಲ್ಲಾ ಮತ್ತು ನೀವು ಮುರಿಯುವ ಪ್ರತಿಯೊಂದು ರೀತಿಯಲ್ಲಿ, ಇದು ನಿಮಗೆ ಬಿಟ್ಟುಕೊಡಲು ಮತ್ತು ನೀವು ಬೀಳಲು ಒಂದು ಅವಕಾಶವಾಗಿದೆ.
ಮತ್ತು ಬಲಗೊಳ್ಳಲು ಅವಕಾಶವೂ ಇದೆ. ಮತ್ತು ಚುರುಕಾಗಿ ಮತ್ತು ವೇಗವಾಗಿ ಮತ್ತು ಕಠಿಣವಾಗಿ ಮತ್ತು ಹೆಚ್ಚು ಸ್ಥಿರವಾಗಿ ಮತ್ತು ಹೆಚ್ಚು ಚೇತರಿಸಿಕೊಳ್ಳಲು ಮತ್ತು ಉತ್ತಮಗೊಳ್ಳಲು. ನೀವು ಮುರಿದಾಗ ನೀವು ನಿಜವಾಗಿಯೂ ಏನನ್ನು ಮಾಡಿದ್ದೀರಿ ಎಂಬುದನ್ನು ಜಗತ್ತಿಗೆ, ಇಡೀ ಜಗತ್ತಿಗೆ ತೋರಿಸಲು ನಿಮಗೆ ಅವಕಾಶವಿದೆ. ಹೋರಾಟ ಮುಗಿದಿಲ್ಲ, ಜಗಳ ಈಗಷ್ಟೇ ಶುರುವಾಗಿದೆ. ಮತ್ತು ನೀವು ತೆವಳುತ್ತಿರುವಾಗ ಮತ್ತು ಆ ದರಿದ್ರ ಮತ್ತು ದರಿದ್ರ ಸ್ಥಳದಿಂದ ಆವರಿಸಿರುವಾಗ ಮತ್ತು ನೀವು ರಕ್ತ ಮತ್ತು ಬೆವರು ಮತ್ತು ಕೊಳಕು ಮತ್ತು ಕೊಳಕುಗಳಿಂದ ಆವೃತವಾಗಿರುವಿರಿ, ನೀವು ಏನಾಗಿದ್ದೀರೋ ಅದಕ್ಕಿಂತ ಮೇಲೇರುತ್ತೀರಿ ಮತ್ತು ನೀವು ಯಾರಾಗಿರಬೇಕು ಎಂಬುದಕ್ಕೆ ನೀವು ರೂಪನ್ನು ಪಡೆದುಕೊಳ್ಳುತ್ತೀರಿ ಮತ್ತು ಎದ್ದು ನಿಲ್ಲುವ ಕ್ರಿಯೆಯಲ್ಲಿ, ನಿಮ್ಮ ವಿರುದ್ಧ ಹೋರಾಡುವ ಕ್ರಿಯೆಯಲ್ಲಿ ನೀವು ಆಗುತ್ತೀರಿ. ಮತ್ತು ನೀವು ಮುರಿಯದೆ ಉಳಿಯುತ್ತೀರಿ ಎಂದು ನೀವು ನೋಡುತ್ತೀರಿ.